ಒಂದಷ್ಟು ಪ್ರಶ್ನೆಗಳು ಬರ್ತವೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾರ್ಟಿನ್ ಒಸಿಸ್ ಪುಷ್ಪಟೋನತರ ಅಂದ್ರೆ ಆಧುನಿಕ ಅನ್ನೋ ತರ ಸುದ್ದಿ ಇದೆ ಬ್ರೋ ಕ್ಯಾಮೆರಾ ನಿಮ್ಮ ಮೈಕ್ ಗಳನ್ನ ಅಲ್ಲ ಹಂಗೇ ಒಂದು ಚೂರು ಎಡೆಕ್ಕೆ ಇಟ್ಕೊಂಡ ಬಿಡಿ ಡೈರೆಕ್ಟರ್ ಓದು ಡೈರೆಕ್ಟರ್ ಓದು ಅದೇ ಯಾಕ್ರೋ ಯಾವಾಗ ನಾವು ಈಗ ಕೇಳ್ ವಿಚಾರ ಏನಂತಂದ್ರೆ ಮಾರ್ಟಿನ್ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಪೂರ್ತಿ ಶೂಟಿಂಗ್ ಮುಗ್ದೋಗಿದೆ ಮತ್ತು ರೀರೆಕಾರ್ಡಿಂಗ್ ನಡೀತಾ ಇದೆ ಸಿ ಜಿ ವರ್ಕ್ಸ್ ನಡೀತಾ ಇದೆ ಈ ಸಿನಿಮಾ ಲೇಟ್ ಆಗ್ತಾ ಇದೆ ಅಂತಂತಂದರೆ ಅದಕ್ಕೆ ಸಿ ಜಿ ವರ್ಕ್ಸ್ದು ತುಂಬ ಕೆಲಸಗಳು ನಮ್ಮಲ್ಲಿ ಸತ್ರ ಒಂದು ಮುಕ್ಕಾಲು ಎರಡು ಗಂಟೆ ಟೈಮ್ ಸಿ ಜಿ ವರ್ಕ್ಸ್ ಇದೆ ಅದು ಬರ್ದೇ ನಮಗೆ ಗೊತ್ತಾಗಲ್ಲ ಯಾವ ಡೇಟ್ಸು ಏನು ಅಂತ ಅದನ್ನೆಲ್ಲ ನೋಡಿಕೊಂಡು ಅತಿ ಶೀಘ್ರದಲ್ಲಿ ಈ ಮಂತಲ್ಲಿ ಯಾಕೆಂತಂದ್ರೆ ಈಗ ನಾವು ತಿರ್ಗೇನು ಅನೌನ್ಸ್ ಮಾಡ್ತೀವಿ ತಿರ್ಗೇನೋ ಆ ಸಿ ಜಿ ವರ್ಕ್ಸ್ ಎಲ್ಲ ಪರ್ಫೆಕ್ಷನ್ ಆಗಿ ಬರಬೇಕಲ್ಲ ನಮಗೆ ಆ ಒಂದು ಉದ್ದೇಶದಿಂದ ಪ್ರೊಡ್ಯೂಸರು ನಾವು ಎಲ್ಲ ಕೂತು ಡಿಸೈಡ್ ಮಾಡಿ ಒಂದು ಡೇಟನ್ನು ಖಂಡಿತವಾಗ್ಲೂ ಆದಷ್ಟು ಬೇಗ ತಿಳಿಸ್ತೀವಿ ಯಾಕೆಂತಂದ್ರೆ ಜನಗಳಿಗೋಸ್ಕರ ಸಿನಿಮಾ ಮಾಡಿರೋದು ಬಂದೇ ಬರ್ತದೆ ಬರ್ತೀವಿ ಒಂದಿನ ತೋರಿಸಿ ತೋರಿಸ್ತೀವಿ ಅದು ಈ ವರ್ಷದಲ್ಲೇ ಇರುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್